ಎಲ್ರಿಗೂ ನಮಸ್ಕಾರ. John Louis Memory Schoolಗೆ ಸ್ವಾಗತ. ಸಂಖ್ಯೆಗಳು, ಪಾಸ್ವರ್ಡ್ಗಳು, ಮುಖ್ಯವಾದ ದಿನಾಂಕಗಳು, ಇದನ್ನೆಲ್ಲ ನೆನ್ಪಿಟ್ಕೊಡೋದು ಅಂದ್ರೆ ತುಂಬಾನೇ ಕಷ್ಟ ಅಂತ ಅನಿಸ್ತಾ? ಇನ್ನೂ ಆ ಚಿಂತೆ ಬೇಡ. ಯಾಕಂದ್ರೆ ಈ ಒಂದು ಪುಟ್ಟ ವಿಶ್ಲೇಷಣೆ ಮುಗಿಯುವಷ್ಟರಲ್ಲಿ ಯಾವುದೇ ಸಂಖ್ಯೆಯನ್ನ ಮರೆಯದ ಹಾಗೆ ಮಾಡುವ ಒಂದು ಸಖತ್ ಮಜಾವಾಗಿರೋ ತಂತ್ರವನ್ನ ನಾವೆಲ್ಲರೂ ಕಲಿಯಲಿದ್ದೇವೆ.
ಸರಿ, ಮೊತ್ತ ಮೊದಲನೇದಾಗಿ ಈ ಪ್ರಶ್ನೆಯನ್ನ ಕೇಳ್ಕೊಳ್ಳೋಣ. ಫೋನ್ ನಂಬರ್ ಆಗಿರ್ಬೋದು, ATM pin ಇರ್ಬೋದು, ಅಥವಾ ಇತಿಹಾಸದ ದಿನಾಂಕಗಳೇ ಆಗಿರ್ಬೋದು, ಯಾಕೆ ನಮ್ಮ ಮೆದುಳು ಇವುಗಳನ್ನ ನೆನ್ಪಿಟ್ಕೊಳ್ಳೋಕೆ ಇಷ್ಟೊಂದು ಒದ್ದಾಡುತ್ತೆ ಎಂದಾದ್ರೂ ಯೋಚಿಸಿದಿರಾ?
ಉತ್ತರ ತುಂಬಾನೇ ಸರಳ. ಸಂಖ್ಯೆಗಳಿಗೆ ಸ್ವಂತವಾದ ರೂಪ ಇಲ್ಲ, ಯಾವ ಭಾವನೆಯೂ ಇಲ್ಲ, ಅಥವಾ ಅವುಗಳ ಹಿಂದೆ ಒಂದು ಕಥೆಯೂ ಇಲ್ಲ. ಅವು ಬರೀ ಸಂಖ್ಯೆ ಚಿಹ್ನೆಗಳು ಅಷ್ಟೇ. ಅದಕ್ಕೆ ನಮ್ಮ ಮೆದುಳಿಗೆ ಅವುಗಳನ್ನ ಗ್ರಹಿಸೋದು ಕಷ್ಟ ಆಗೋದು.
ಹಾಗಾದ್ರೆ ಇದಕ್ಕೆ ಪರಿಹಾರ ಏನು? ರೊಂಬ ಸಿಂಪಲ್. ಈ ನೀರಸ ಸಂಖ್ಯೆಗಳನ್ನ ನಮ್ಮ ಮೆದುಳಿಗೆ ಇಷ್ಟವಾಗುವ ಹಾಗೆ ರೋಚಕ, ಬಣ್ಣ ಬಣ್ಣದ ಜೀವಂತ ಚಿತ್ರಗಳಾಗಿ ಬದಲಾಯಿಸೋದು. ಈ ತಂತ್ರವನ್ನ ಬಳಸಿದ್ರೆ ಸಂಖ್ಯೆಗಳನ್ನ ನೆನಪಿಟ್ಕೊಳ್ಳೋದು ಒಂಥರ ಆಟ ಆಡಿದ ಹಾಗೆ ಆಗತ್ತೆ.
ಸರಿ, ಹಾಗಿದ್ರೆ ಇವತ್ತು ನಾವು ಏನ್ ಕಲೀಲಿದ್ದೇವೆ ಅನ್ನೋದರ ಒಂದು ಸಣ್ಣ ಪಟ್ಟಿ ಇಲ್ಲಿದೆ. ಅಮೂರ್ತ ಸಂಖ್ಯೆಗಳ ಪ್ರಪಂಚದಿಂದ ಶುರು ಮಾಡಿ ಈ ರೆಲೆವೆನ್ಸ್ ಸಿಸ್ಟಮ್ ಅಂದ್ರೆ ಏನು ಅಂತ ಅರ್ಥ ಮಾಡಿಕೊಂಡು 1ರಿಂದ 10ರವರೆಗಿನ ಸಂಖ್ಯೆಗಳಿಗೆ ಜೀವ ತುಂಬೋಣ. ರೆಡಿ ಅಲ್ವಾ?
ನಾವು ಕಲಿಯುತ್ತಿರೋ ಈ ಅದ್ಭುತ ತಂತ್ರದ ಹೆಸರೇ ರೆಲೆವೆನ್ಸ್ ಸಿಸ್ಟಮ್. ಇದು John Louis Memory School ಅಭಿವೃದ್ಧಿಪಡಿಸಿರೋ ಮೂರು ಪ್ರಮುಖ ವಿಧಾನಗಳಲ್ಲಿ ಮೊದಲನೇದು.
ಇಲ್ಲಿ ಜೀವಂತ ವಸ್ತು ಅನ್ನೋ ಪದ ಇದೆಯಲ್ಲ, ಅದು ತುಂಬಾನೇ ಮುಖ್ಯ. ಯಾಕೆ ಗೊತ್ತಾ? ನಿರ್ಜೀವ ವಸ್ತುಗಳಿಗಿಂತ ಜೀವ ಇರೋ ಪಾತ್ರಗಳಿಗೆ ಒಂದು ಕತೆ ಕಟ್ಬೋದು ಅಲ್ವಾ? ಅವುಗಳಿಗೆ ಭಾವನೆಗಳನ್ನ ಕೊಡ್ಬೋದು. ಇದು ನಮ್ಮ ಕಲ್ಪನಾ ಶಕ್ತಿಯನ್ನ ಹೆಚ್ಚಿಸಿ ನೆನ್ಪನ್ನ ಶಾಶ್ವತವಾಗಿಸ್ತೆ.
ಬನ್ನಿ ಹಾಗಾದ್ರೆ ನಮ್ಮ ಮೆಮೊರಿ ಪಟ್ಟಿಗೆ ಮೊದಲ 5 ಪಾತ್ರಗಳನ್ನ ಪರಿಚಯ ಮಾಡ್ಕೊಳ್ಳೋಣ. ಈ ನೀರಸ ಅಂಕಿಗಳನ್ನ ಮರೆಯೋಕೆ ಆಗದಂತಹ ಹೀರೋಗಳಾಗಿ ಪರಿವರ್ತಿಸೋಣ.
ಮೊದಲ 3 ಸಂಖ್ಯೆಗಳಿಗೆ ನಮ್ಮ ಪಾತ್ರಗಳು ರೆಡಿ ಇವೆ. ಸಂಖ್ಯೆ 1ಕ್ಕೆ ರಾಜ, 2ಕ್ಕೆ ಪ್ರೀತಿಯ ಹಕ್ಕಿಗಳು ಮತ್ತು 3ಕ್ಕೆ ನಮ್ಮ ಗಾಂಧಿ ತಾತನ 3 ಕೋತಿಗಳು.
ನೋಡಿ, ಪ್ರತಿಯೊಂದು ಆಯ್ಕೆಯ ಹಿಂದೆಯೂ ಒಂದು ಸರಳವಾದ ತರ್ಕ ಇದೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಒಬ್ಬ ರಾಜ ಸಿಂಹಾಸನದ ಮೇಲೆ ಗಂಭೀರವಾಗಿ ಕೂತಿದ್ದಾನೆ. ಒಂದು ಜೋಡಿ ಹಕ್ಕಿಗಳು ಪ್ರೀತಿಯಿಂದ ಹಾಡ್ತಾ ಇವೆ. 3 ಕೋತಿಗಳು ತಮ್ಮ ಚೇಷ್ಟೆಗಳನ್ನ ಮಾಡ್ತಾ ಇವೆ. ಈ ಚಿತ್ರಗಳ ಮನಸ್ಸಿನಲ್ಲಿ ಹಾಗೆ ಉಳಿದು ಬಿಡ್ತವೆ ಅಲ್ವಾ?
ಓಕೆ, ನಮ್ಮ ಲಿಸ್ಟ್ಗೆ ಈಗ ಇನ್ನೂ 2 ಹೊಸ ಪಾತ್ರಗಳ ಸೇರ್ಪಡೆ. ಸಂಖ್ಯೆ 4ಕ್ಕೆ ಒಬ್ಬ ಬೇಸ್ಬಾಲ್ ಆಟಗಾರ ಮತ್ತು 5ಕ್ಕೆ ಅಮೆರಿಕಾದ ಅಧ್ಯಕ್ಷರಾಗಿದ್ದ ಅಬ್ರಹಾಂ ಲಿಂಕನ್. ಇದರ ಹಿಂದಿನ ಕಾರಣವನ್ನ ನೋಡಿದ್ರೆ ಇನ್ನೂ ಮಜಾ ಅನ್ಸುತ್ತೆ. ಬೇಸ್ಬಾಲ್ ಆಟದಲ್ಲಿ ಒಂದು ರನ್ ಪೂರ್ತಿ ಮಾಡೋಕೆ 4 ಬೇಸ್ಗಳನ್ನ ಮುಟ್ಲೇಬೇಕು. ಅದಕ್ಕೆ 4 ಅಂದ್ರೆ ಬೇಸ್ಬಾಲ್ ಆಟಗಾರ. ಇನ್ನು ಅಮೆರಿಕಾದ $5 ನೋಟಿನ ಮೇಲೆ ಅಬ್ರಹಾಂ ಲಿಂಕನ್ ಚಿತ್ರ ಇದೆ. ಅದಕ್ಕೆ 5 ಅಂದ್ರೆ ಲಿಂಕನ್. ಎಷ್ಟು ಸುಲಭ ಅಲ್ವಾ?
ಅದ್ಭುತ! ನಾವು ಅರ್ಧ ದಾರಿ ಮುಗಿಸಿದ್ದೇವೆ. ಈಗ ನಮ್ಮ ಸಂಖ್ಯಾ ಪ್ರಪಂಚದ ಉಳಿದ 5 ಪಾತ್ರಗಳನ್ನ ಭೇಟಿಯಾಗೋ ಸಮಯ ಬಂದಿದೆ.
6ಕ್ಕೆ ಗಾಲ್ಫ್ ಆಟಗಾರ,
7ಕ್ಕೆ ರಾಣಿ ಮುಮ್ತಾಜ್ ಮತ್ತು 8ಕ್ಕೊಂದು ಜೀಡ. ಈ ಪಾತ್ರಗಳು ನಮ್ಮ ನೆನಪಿನ ಶಕ್ತಿಯನ್ನ ಇನ್ನಷ್ಟು ಬಲಪಡಿಸುತ್ತವೆ.
ಈ ಸಂಬಂಧಗಳು ಎಷ್ಟು ವೈವಿಧ್ಯಮಯವಾಗಿವೆ ನೋಡಿ. ಆಕಾರ, ಇತಿಹಾಸ ಮತ್ತು ಜೀವಶಾಸ್ತ್ರ, ಹೀಗೆ ಯಾವುದಾದ್ರೂ ಒಂದು ಸಂಬಂಧವನ್ನ ಬೆಳೆಸಿ ಸಂಖ್ಯೆಗಳನ್ನ ನೆನ್ಪಿಟ್ಕೊಳ್ಬೋದು. ಗಾಲ್ಫ್ ಸ್ಟಿಕ್ನ ಆಕಾರ, 7 ಅದ್ಭುತಗಳು, 8 ಕಾಲುಗಳು. ಸಿಂಪಲ್.
ಮತ್ತು ಕೊನೆಯದಾಗಿ ನಮ್ಮ ಪಟ್ಟಿಯನ್ನ ಪೂರ್ಣಗೊಳಿಸೋಕೆ 9ಕ್ಕೆ ದೇವದೂತ ಮತ್ತು 10ಕ್ಕೆ ಜಿಮ್ನಾಸ್ಟ್.
9 ಸಂಖ್ಯೆಗೆ ನಾವು ಶಾಂತಿಯ ಸಂಕೇತವಾದ ದೇವದೂತನನ್ನ ಆಯ್ಕೆ ಮಾಡಿದ್ದೇವೆ. ಇನ್ನು ಜಿಮ್ನಾಸ್ಟನ್ನ ಕೈಯಲ್ಲಿ ಹಿಡಿದಿರೋ 2 ರಿಂಗ್ಗಳು 1 ಮತ್ತು 0 ಹಾಗೆ ಕಾಣುತ್ತವೆ, ಅಂದ್ರೆ 10.
ಸರಿ, ಈಗ ನಮ್ಮ ಎಲ್ಲ 10 ಪಾತ್ರಗಳು ರೆಡಿಯಾಗಿವೆ. ಈ ಸಿಸ್ಟಮ್ನ ನಿಜವಾದ ಶಕ್ತಿ ಇರೋದೇ ಇದನ್ನ ಬಳಸೋದರಲ್ಲಿ. ಬನ್ನಿ, ಇದರ ಮ್ಯಾಜಿಕ್ ಏನು ಅಂತ ಈಗ ನೋಡೇ ಬಿಡೋಣ. ಈ ಲಿಸ್ಟ್ ನೋಡಿದ್ರಲ್ಲ, ಬರೀ ಲಿಸ್ಟ್ ನೋಡದೆ ಸಾಕಾಗಲ್ಲ, ಇದನ್ನ ಆಚರಣೆ ತರೋಣ. ಒಂದು ಶಾಪಿಂಗ್ ಲಿಸ್ಟ್ ನೆನ್ಪಿಟ್ಕೊಳ್ಳೋಣ. ಉದಾಹರಣೆಗೆ ಹಾಲು, ಬ್ರೆಡ್, ಮೊಟ್ಟೆ, ಸೇಬು, ಬೆಣ್ಣೆ, ಕಾಫಿ, ಸೋಪು, ಆಲೂಗಡ್ಡೆ, ಈರುಳ್ಳಿ ಮತ್ತು ಚಿಕನ್. ಈಗ ಒಂದು ಮಜಾವಾದ ಕತೆ ಕಟ್ಟೋಣ. ಒಂದನೇದು, ರಾಜ ಒಂದು ಹಾಲಿನ ಸ್ನಾನ ಮಾಡ್ತಾ ಇದ್ದಾನೆ. ಅಬ್ಬಾ! ಎರಡನೇದು, ಲವ್ ಬರ್ಡ್ಸ್ 2 ಬ್ರೆಡ್ ತುಂಡಿಗಾಗಿ ಜಗಳ ಆಡ್ತಾ ಇವೆ. ಮೂರನೇದು, 3 ಕೋತಿಗಳು ಮೊಟ್ಟೆಗಳನ್ನ 3 ಜಗ್ಲಿಂಗ್ ಮಾಡ್ತಾ ಇದ್ದು ಒಂದು ಕೆಳಗೆ ಬಿದ್ದು ಒಡೆದು ಹೋಯಿತು. ನಾಲ್ಕನೇದು, ಬೇಸ್ಬಾಲ್ ಆಟಗಾರ 4 ಬ್ಯಾಟ್ ಬದಲು ಒಂದು ದೊಡ್ಡ ಸೇಬಿನಿಂದ 4 ಹೋಮ್ರನ್ ಬಾರಿಸ್ತಾ ಇದ್ದಾನ. ಐದನೇದು, ಅಬ್ರಹಾಂ ಲಿಂಕನ್ 5 ಒಂದು ದೊಡ್ಡ ಬೆಣ್ಣೆಯ 5 ತುಂಡಿನಿಂದ ತನ್ನದೇ ಪ್ರತಿಮೆ ಕೆತ್ತುತ್ತಾ ಇದ್ದಾನೆ. ಆರನೇದು, ಗಾಲ್ಫ್ ಆಟಗಾರ 6 ಬಾಲ್ ಬದಲು ಒಂದು ಕಾಫಿ 6 ಬೀಜಕ್ಕೆ ಹೊಡಿತಾ ಇದ್ದಾನೆ. ಏಳನೇದು, ರಾಣಿ ಮುಮ್ತಾಜ್ ತಾಜ್ ಮಹಲ್ ಮುಂದೆ ನಿಂತಿದ್ದಾಳೆ, ಆದರೆ ಆ ತಾಜ್ ಮಹಲ್ ಸೋಪಿನ 7 ಗುಳ್ಳೆಗಳಿಂದ ಮಾಡಲ್ಪಟ್ಟಿದೆ. ಎಂಟನೇದು, ಜೇಡ 8 ತನ್ನ ಬಲೆಯಲ್ಲಿ ಒಂದು ದೊಡ್ಡ ಆಲೂಗಡ್ಡೆಯನ್ನ 8 ಸುತ್ತುತ್ತಾ ಇದೆ. ಒಂಬತ್ತನೇದು, ದೇವದೂತ 9 ಅಳ್ತಾ ಇದ್ದಾಳೆ, ಯಾಕಂದ್ರೆ ಯಾರೋ ಕೆಳಗೆ ಈರುಳ್ಳಿ 9 ಕತ್ತರಿಸ್ತಿದ್ದಾರೆ. ಮತ್ತು 10ನೇದು, ಜಿಮ್ನಾಸ್ಟ್ 10 ರಿಂಗ್ಸ್ ಬದಲು 2 ದೊಡ್ಡ ಚಿಕನ್ 10 ಲೆಗ್ ಪೀಸ್ ಹಿಡಿದು ವ್ಯಾಯಾಮ ಮಾಡ್ತಾ ಇದ್ದಾನೆ. ನೋಡಿ, ಈ ತಮಾಷೆಯ ಕಥೆ ತಲೆಯಿಂದ ಎಂದಿಗೂ ಹೋಗೋದಿಲ್ಲ. ಇದು ಕೇವಲ ಒಂದು ಆರಂಭ ಅಷ್ಟೇ. ಈ ಒಂದೇ ಒಂದು ತಂತ್ರ ಇಷ್ಟೊಂದು ಶಕ್ತಿಯುತವಾಗಿದ್ರೆ, ಇನ್ನುಳಿದ ತಂತ್ರಗಳನ್ನು ಕಲಿತ್ರೆ ನಮ್ಮ ಜ್ಞಾಪಕ ಶಕ್ತಿ ಎಷ್ಟೊಂದು ಚುರುಕಾಗಬಹುದು ಅಂತ ಒಮ್ಮೆ ಯೋಚನೆ ಮಾಡಿ. ಜಾನ್ ಲೂಯಿಸ್ ಅವರೇ ಹೇಳೋ ಹಾಗೆ, ಈ ರೆಲೆವೆನ್ಸ್ ಸಿಸ್ಟಮ್ ಜೊತೆಗೆ ಶೇಪ್ ಮತ್ತು ರೈಮಿಂಗ್ ಸಿಸ್ಟಮ್ಗಳನ್ನು ಸೇರಿಸಿದಾಗ ಎಷ್ಟೇ ದೊಡ್ಡ ಸಂಖ್ಯೆಯನ್ನಾದರೂ ಸುಲಭವಾಗಿ ನೆನ್ಪಿಟ್ಕೊಳ್ಬಹುದು. ಅದು ನಮ್ಮ ಜ್ಞಾಪಕ ಶಕ್ತಿಯ ಸೂಪರ್ ಪವರ್ ಆಗಲಿದೆ.
ಈಗ ನಮ್ಮೆಲ್ಲರ ಬಳಿ ಒಂದು ಅದ್ಭುತ ಸಾಧನವಿದೆ. ಈ ಹೊಸ ಶಕ್ತಿಯೊಂದಿಗೆ ಇದುವರೆಗೂ ಅಸಾಧ್ಯ ಅಂತ ಅಂದ್ಕೊಂಡಿದ್ದ ಯಾವೆಲ್ಲ ವಿಷಯಗಳನ್ನ ನೆನಪಿಟ್ಕೊಳ್ಳಕ್ ಸಾಧ್ಯವಾಗಬಹುದು.
ಈ ಅದ್ಭುತ ತಂತ್ರಗಳನ್ನ ನಮಗೆಲ್ಲರಿಗೂ ನೀಡಿದ ಗ್ರ್ಯಾಂಡ್ ಮಾಸ್ಟರ್ ಜಾನ್ ಲೂಯಿಸ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು ಮತ್ತು ಇದನ್ನ ಕಲಿಯೋಕೆ ಸಮಯ ನೀಡಿದ ಪ್ರತಿಯೊಬ್ಬರಿಗೂ ಕೂಡ. ನಮ್ಮ ಮುಂದಿನ ವಿಶ್ಲೇಷಣೆಯಲ್ಲಿ ಮತ್ತೊಂದು ರೋಚಕ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಅಭ್ಯಾಸ ಮಾಡ್ತಾ ಇರಿ.